ರಾಜ್ಯದಲ್ಲಿ ನಿಲ್ಲದ ಜಾತಿ ಜಗಳ, ತಂಟೆಗೆ ಬಂದವರಿಗೆ ಗುಮ್ಮಿದ್ದೆಗೆ ಟಗರು, ಲಂಗು ಲಗಾಮಿಲ್ಲದ ಆರೋಪಗಳೇಕೆ? ಜಾತಿ ಗಣತಿ ಸದ್ಯ ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರವಾಗಿ ಮಾರ್ಪಟ್ಟಿದೆ. ಇದೊಂದೇ ಅಸ್ತ್ರವನ್ನಿಟ್ಟುಕೊಂಡು BJP ನಾಯಕರು CM Siddaramaiah ಸರ್ಕಾರದ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸುತ್ತಿದ್ದಾರೆ. ಆದ್ರೆ CM Siddaramaiah ಮಾತ್ರ ತಮ್ಮದೇ ದಾಟಿಯಲ್ಲಿ ತಮ್ಮ ತಂಟೆಗೆ ಬಂದವರನ್ನ ಎಗರೆಗರಿ ಗುಮ್ತಿದ್ದಾರೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅನ್ನೋ ರೇಂಜ್ಗೆ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಏನಿದು ವಿಪಕ್ಷಗಳಿಂದ ಲಂಗು ಲಗಾಮಿಲ್ಲದ ಆರೋಪಗಳು? ಇದಕ್ಕೆ CM Siddaramaiah ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ನಾಯಕರು ವಿಪಕ್ಷದಲ್ಲಿ ಕೂತಿದ್ದೀವಿ ಅನ್ನೋ ಕಾರಣಕ್ಕೆ ವಿರೋಧ ಮಾಡೋದು ಕಾಮನ್ನು. ಆದ್ರೆ ವಿರೋಧ ಮಾಡಬೇಕು ಅಂತೇಳಿ ಲಂಗು ಲಗಾಮಿಲ್ಲದ ಆರೋಪಗಳನ್ನ ಮಾಡೋದು, ತಲೆಬುಡ ಇಲ್ಲದ ಆರೋಪಗಳು ನಿಜ ಅನ್ನೋ ರೀತಿ ಜನರ ತಲೆಗೆ ಬಿತ್ತಿ ಬೆಳೆಸೋದು ಸರಿಯಲ್ಲ. ಹೀಗಿದ್ದರೂ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಜಾತಿ ಗಣತಿ ವಿಚಾರದಲ್ಲಿ ಸಿಎಂ Siddaramaiah ನವರನ್ನೇ ಟಾರ್ಗೆಟ್ ಮಾಡಿ ವಾಗ್ದಾಳಿ ನಡೆಸುತ್ತಿದ್ದಾರೆ. Siddaramaiah ಧರ್ಮ ಒಡೆಯುವ ಪ್ರಯೋಗಶಾಲೆಯ ಹೆಡ್ ಮಾಸ್ಟರ್, ಉಳಿದ ಮಂತ್ರಿಗಳು ಸಬ್ಜೆಕ್ಟ್ ಮಾಸ್ಟರ್, ಒಟ್ಟಾರೆ ಈ ಟೀಮ್ ಕರ್ನಾಟಕವನ್ನ ಪ್ರಯೋಗಶಾಲೆಯಾಗಿ ಮಾಡ್ತಿದೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಒಂದೊಂದೇ ಹಿಂದೂ ದೇವಾಲಯಗಳನ್ನ ಮುಗಿಸೋದು ನಡೀತಿದೆ. ಧರ್ಮಸ್ಥಳ ಆಯ್ತು, ಮುಂದೆ ಗಣಪತಿ ಹಬ್ಬವೇ ಇರಲ್ಲ ಅಂತ ಹೇಳಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ ಅಂತೇಳಿ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಆದ್ರೆ BJP ನಾಯಕರು ಧರ್ಮಸ್ಥಳ ದೇಗುಲವನ್ನ ಸರ್ಕಾರ ಮುಗಿಸ್ತು ಅಂತ ಹೇಗೆ ಹೇಳ್ತಾರೆ? ಯಾವ ಆಧಾರದ ಮೇಲೆ ಇವರು ಇಂಥ ಆರೋಪ ಮಾಡ್ತಿದ್ದಾರೆ? ಧರ್ಮಸ್ಥಳ ಗ್ರಾಮದಲ್ಲಿ ಅಂತ ಒಂದು ಗಂಭೀರ ಆರೋಪ ಕೇಳಿ ಬಂದಾಗ ಅದನ್ನ SIT ತನಿಖೆಗೆ ಒಪ್ಪಿಸೋದೇ ತಪ್ಪ? ಸರ್ಕಾರದ ಈ ನಿರ್ಧಾರವನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತಿಸಿದ್ದಾರೆ. ಹೀಗಿದ್ಮೇಲೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ಆರೋಪವನ್ನ ಬಲವಂತವಾಗಿ ಸರ್ಕಾರದ ಮೇಲೆ ಹೊರಿಸೋದು ಸರಿನಾ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ ಇಷ್ಟಕ್ಕೆ ನಿಲ್ಲದ ಆರ್ ಅಶೋಕ್ ಸರ್ಕಾರ ಸಮೀಕ್ಷೆ ಹೆಸರಿನಲ್ಲಿ ಹಿಂದೂ ಧರ್ಮ ಒಡೆಯುವ ಕೆಲಸ ಮಾಡುತ್ತಿದೆ, ಹಿಂದೂ ಧರ್ಮವನ್ನ ಅವಹೇಳನ ಮಾಡುತ್ತಿದೆ, ಹಿಂದೂ ವಿರೋಧಿ ನೀತಿಯ ಅಜೆಂಡಾವಾಗಿದೆ ಅಂತ ಆರೋಪಿಸಿದ್ದಾರೆ. ಕ್ರಿಶ್ಚಿಯನ್ ಅನ್ನೋ ಪದವನ್ನ ತಂದ್ರು, ಈ ಪದವನ್ನ ಯಾಕೆ ತಂದ್ರು? ಸೋನಿಯಾ ಗಾಂಧಿ ಓಲೈಕೆ ಮಾಡಲು ಬಳಸಿದ್ದಾರೆ. ಸೋನಿಯಾ ಗಾಂಧಿಯು ಕ್ರಿಶ್ಚಿಯನ್, ಹಾಗಾಗಿ Siddaramaiah ಮಾಡಿದ್ದಾರೆ. ಸರ್ಕಾರದ ಕುತಂತ್ರ ಬಟ ಬಯಲಾಗಿದೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ತಲೆಬುಡ ಇಲ್ಲದ ಲಿಂಕ್ ಕೊಟ್ಟು ಜನರು ಯೋಚಿಸುವ ವಿಧಾನವನ್ನೇ ಬದಲಾಯಿಸಲು ಹೊರಟಿರೋ ರೀತಿ ಕಂಡು ಬರ್ತಿದೆ. ಜೊತೆಗೆ ಸಮೀಕ್ಷೆಯಲ್ಲಿ ಪಾಕಿಸ್ತಾನದವರು ಎಂದು ಹೇಳಿದರೆ ಬರೆದುಕೊಳ್ಳುತ್ತೀರಾ? ಸಂವಿಧಾನ ಒಪ್ಪಲ್ಲ, ಅಂಬೇಡ್ಕರ್ ಅವರನ್ನ ಒಪ್ಪಲ್ಲ ಅಂದ್ರೂ ಬರೆದುಕೊಳ್ತೀರಾ ಅಂತ ಪ್ರಶ್ನೆ ಮಾಡಿರೋ ಆರ್ ಅಶೋಕ್, ಇದು ಜಾತಿ ಗಣತಿ ಅಲ್ಲದೆ ಮತ್ತೇನೋ, ಸೋನಿಯಾ ಗಾಂಧಿ ನಿರ್ದೇಶನದ ಮೇಲೆ ಹಿಂದೂ ಧರ್ಮ ಒಡೆಯಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಇದೇ ರೀತಿ ರಾಜ್ಯ ಬಿಜೆಪಿಯ ಪ್ರಮುಖ ನಾಯಕರು ಮಾಧ್ಯಮಗಳ ಮುಂದೆ ಬಂದು ಸಿಎಂ Siddaramaiah ನವರ ಸರ್ಕಾರದ ವಿರುದ್ಧ ಕೆಂಡ ಕಾರುತ್ತಿದ್ದಾರೆ. ಜೊತೆಗೆ ರಾಜ್ಯಪಾಲರಿಗೆ ಸರ್ಕಾರದ ವಿರುದ್ಧ ದೂರು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ CM Siddaramaiah, ಜಾತಿ ಗಣತಿ ವಿಚಾರದಲ್ಲಿ ಬಿಜೆಪಿಯು ರಾಜಕೀಯ ಮಾಡ್ತಿದೆ. ಸಮೀಕ್ಷೆಯ ಕುರಿತು ರಾಜ್ಯಪಾಲರು ತಮಗೆ ಯಾವುದೇ ಸೂಚನೆಯನ್ನು ಕೊಟ್ಟಿಲ್ಲ, ಪತ್ರವನ್ನು ಬರೆದಿಲ್ಲ, ಬಿಜೆಪಿಯವರು ನೀಡಿದ ಪತ್ರವನ್ನೇ ಫಾರ್ವರ್ಡ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ ಇದೇ ಸೆಪ್ಟೆಂಬರ್ 22ರಂದು ನಡೆಯಲಿರುವ ಸಮೀಕ್ಷೆಯ ನಿರ್ಧಾರವನ್ನ ಮರುಪರಿಶೀಲಿಸುವಂತೆ ರಾಜ್ಯಪಾಲರು ಸರ್ಕಾರಕ್ಕೆ ಸೂಚನೆ ಕೊಡಬೇಕು ಅಂತೇಳಿ ಬಿಜೆಪಿಯವರು ಮನವಿ ಸಲ್ಲಿಸಿರುವ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ CM Siddaramaiah, ಸಮೀಕ್ಷೆಯ ವಿಚಾರದಲ್ಲಿ ಜಾತಿ ಒಡೆಯುವ ಪ್ರಶ್ನೆಯೇ ಇಲ್ಲ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ನನಗೆ ಪತ್ರ ಬರೆದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಬಿಜೆಪಿಯವರು ಬರೆದ ಪತ್ರವನ್ನೇ ಫಾರ್ವರ್ಡ್ ಮಾಡಿದ್ದಾರೆ ಅಂತೇಳಿ CM Siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿಯ ಹಿಂದೆ ಷಡ್ಯಂತ್ರವಿದೆ ಅಂತೇಳಿ ಪಂಚಮಸಾಲಿ ಹರಿಹರ ಪೀಠದ ವಚನಾನಂದ ಸ್ವಾಮೀಜಿಗಳು ಮಾಡಿರುವ ಆರೋಪಕ್ಕೆ CM Siddaramaiah ರಿಯಾಕ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರವು ಜಾತಿ ಸಮೀಕ್ಷೆ ನಡೆಸಲಿದ್ದು, ಅದರಲ್ಲಿಯೂ ಷಡ್ಯಂತ್ರವಿರಲಿದೆಯೇ? ಸಮೀಕ್ಷೆಗೆ ಯಾವುದೇ ಸಚಿವರು ವಿರೋಧ ವ್ಯಕ್ತಪಡಿಸಿಲ್ಲ. ಸಮಾಜದಲ್ಲಿ ಸಮಾನತೆ ತರಲು ಬಡವರಿಗೆ ಸರ್ಕಾರಿ ಯೋಜನೆಗಳಲ್ಲಿ ಆದ್ಯತೆ ನೀಡಬೇಕು ಅನ್ನೋದು ಸಮೀಕ್ಷೆಯ ಹಿಂದಿರುವ ಉದ್ದೇಶವಾಗಿದೆ ಅಂತೇಳಿ CM Siddaramaiah ಹೇಳಿದ್ದಾರೆ. ಆದ್ರೆ BJP ನಾಯಕರು ಮಾತ್ರ Siddaramaiah ವಿರುದ್ಧ ವಾಗ್ದಾಳಿ ನಡೆಸೋದನ್ನ ಮಾತ್ರ ಬಿಟ್ಟಿಲ್ಲ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಶಾಸಕ ವಿ ಸುನಿಲ್ ಕುಮಾರ್, ಜಾತಿ ಗಣತಿ ವಿಚಾರದಲ್ಲಿ CM Siddaramaiah ಕರ್ನಾಟಕದ ಪೋಪ್ ಆಗಲು ಹೊರಟಿದ್ದಾರೆ. ಮುಲ್ಲಾ ಆಗಿದ್ದ Siddaramaiah ಈಗ ಫಾದರ್ ಆಗಲು ಹೊರಟಿದ್ದಾರೆ ಅಂತೇಳಿ ಆರೋಪಿಸಿದ್ದಾರೆ. ಸಿಎಂ ಕಚೇರಿ ಕ್ರೈಸ್ತ ಮಿಷನರಿಗಳ ನೆರಳಿನಲ್ಲಿ ಕೆಲಸ ಮಾಡುತ್ತಿದೆ. ಕ್ರಿಶ್ಚಿಯನ್ ಜೊತೆ ಇರುವ 47 ಉಪಜಾತಿ ಪಟ್ಟಿ ಕೈಬಿಡದಿದ್ರೆ ಆಯೋಗಕ್ಕೆ ಮುತ್ತಿಗೆ ಹಾಕುವ ದಿನ ಬರಬಹುದು ಅಂತ ಎಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ ಕ್ರಿಶ್ಚಿಯನ್ ಗರ್ಭಗುಡಿಯಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. Siddaramaiah ಕರ್ನಾಟಕದ ಪೋಪಾಗಲು ಹೊರಟಿದ್ದಾರೆ. ಆಗ ಟಿಪ್ಪು ಪೋಷಕು, ಈಗ ಪಾದ್ರಿ ರೂಪದ ಆಡಳಿತ. ಸರ್ಕಾರ ಮುಲ್ಲಾ ಪಾದ್ರಿಗಳ ಕೈಗೊಂಬೆ ಆಗಲು ಹೊರಟಿದೆ. ಸಿಎಂ ಫಾದರ್ Siddaramaiah ಆಗಲು ಹೊರಟಿದ್ದಾರೆ. ಫಾದರ್ Siddaramaiah ಹಿಂದೆ ಯಾರ್ದೋ ಓಲೈಕೆ ಅಡಗಿದೆ, ರಾಜ್ಯದ ಹಿತ ಅಡಗಿಲ್ಲ. ಸಾಮಾಜಿಕ ನ್ಯಾಯದ ಆಶಯ ಶಿಲುಬೆಗೆ ಏರಿಸಬೇಡಿ. ದಲಿತ ಒಬಿಸಿಯನ್ನ ಮತಾಂತರಕ್ಕೆ ಕೈ ಹಾಕಿರೋದು ದುರಂತ. ಫಾದರ್ Siddaramaiah ಕುಲಶಾಸ್ತ್ರೀಯ ಅಧ್ಯಯನ ಮಾಡಬೇಕು. ಫಾದರ್ Siddaramaiah ಸಂವಿಧಾನ ಹೇಗೆ ಅರ್ಥ ಮಾಡಿಕೊಂಡಿದ್ದಾರೆ ಗೊತ್ತಿಲ್ಲ. ಸಮಾಜ ಒಡೆದು ಕರ್ನಾಟಕದ ಪೋಪಾಗಲು ಹೊರಟಿದ್ದಾರೆ ಅಂತೇಳಿ ವಿ ಸುನಿಲ್ ಕುಮಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರದ್ದು ಕೂಡ ಇದೇ ಆರೋಪ. ಸಿಎಂ Siddaramaiah ಜಾತಿ ಗಣತಿ ಹೆಸರಿನಲ್ಲಿ ಹಿಂದೂ ಧರ್ಮವನ್ನ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ಆರೋಪಿಸಿದ್ದಾರೆ. ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ Siddaramaiah ಯಾಕೆ ಇಂತಹ ದುರ್ಬುದ್ಧಿ ಬಂದಿದೆಯೋ ಗೊತ್ತಿಲ್ಲ, ಯಾಕೆ ಇಂತಹ ವಿಕೃತಿ ಮನಸ್ಸಿನಿಂದ ಇವತ್ತು ರಾಜ್ಯವನ್ನ ಒಡೆಯುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೋ ಅಂತೇಳಿ ರಾಜ್ಯದ ಜನತೆ ಇವತ್ತು ಮಾತನಾಡಿಕೊಳ್ತಿದ್ದಾರೆ ಅಂತೇಳಿ ಟಾಂಗ್ ಕೊಟ್ಟಿದ್ದಾರೆ. ಆ ಮೂಲಕ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ BY Vijayendra ಇನ್ನಿಲ್ಲದ ಪ್ರಯತ್ನಗಳನ್ನ ನಡೆಸುತ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಜನ ಯಾರು ವಿಜಯೇಂದ್ರ ಅವರು ಹೇಳಿದ ರೀತಿ ಮಾತನಾಡ್ಕೊಳ್ತಿಲ್ಲ. ಆದ್ರೆ BY Vijayendra ಅವರು ಹಾಗೆ ಭಾವಿಸಿ ಅದನ್ನ ಜನ ಭಾವಿಸಿದ್ದಾರೆ ಅನ್ನೋ ರೀತಿ ಬಿಂಬಿಸುತ್ತಿದ್ದಾರೆ. ಅತ್ತ ಉಡುಪಿಯಲ್ಲಿ ಜಾತಿ ಗಣತಿ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ ವಿ ಸೋಮಣ್ಣ, ತಲೆನೂ ಇಲ್ಲ ಬುಡಾನೂ ಇಲ್ಲ, ಇದು ಹಿಟ್ ಅಂಡ್ ರನ್ ಸರ್ಕಾರ, ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು, ರಾಜ್ಯದ ಜನರ ಗೌರವ ಉಳಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಸಾಮಾನ್ಯ ಜನರ ನಂಬಿಕೆ ವಿಶ್ವಾಸದ ಹಳಿ ತಪ್ಪಿಸುವ ಕೆಲಸವಾಗ್ತಿದೆ. Siddaramaiah ಎರಡನೆಯ ಅವಧಿಯಲ್ಲಿ ಮಾಡಬಾರದ ಕೆಲಸವನ್ನ ಮಾಡುತ್ತಿದ್ದಾರೆ. ಭಾರತ ಸರ್ಕಾರವೇ ಸಮೀಕ್ಷೆ ಮಾಡುವಾಗ ನಿಂದೇನಾದ್ರೊಳಗೆ ಅಂತ ಸೋಮಣ್ಣ ಪ್ರಶ್ನೆ ಮಾಡಿದ್ದಾರೆ. ಅಳಿಯ ಅಲ್ಲ, ಮಗಳ ಗಂಡ ಮಾಡುತ್ತಿದ್ದಾರೆ.
ಜನ ಪಕ್ಷದ ಒಳಗೆ ನಿಮಗೆ ಉತ್ತರ ಕೊಡುತ್ತಾರೆ ಅಂತ ಎಚ್ಚರಿಸಿದ್ದಾರೆ. ದೇಶದಲ್ಲಿರೋದು ಆರೇ ಧರ್ಮ, ಏಳನೇ ಧರ್ಮವಿಲ್ಲ. ದಿಕ್ಕು ತಪ್ಪಿಸುವ ಷಡ್ಯಂತ್ರದ ಡಾಕ್ಟರೇಟ್ Siddaramaiah ನವರಿಗೆ ಸಿಗಬೇಕು. ನಿಮಗೆ ಜಾತಿ ಜಾತಿಗಳ ನಡುವೆ ತಂದು ಹಾಕಿ ಅಂತ ಅಂದೋರ್ಯಾರು? ಗಣೇಶ ಮಾಡು ಅಂದ್ರೆ ಅವರಪ್ಪನ್ನ ಮಾಡಿದ್ದೀರಿ. ವೋಟ್ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳಲು ಸಾಮಾನ್ಯರ ಮನಸ್ಸನ್ನ ಕದಡಿದ್ದೀರಿ ಅಂತೇಳಿ ವಿ ಸೋಮಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಜಾತಿ ಜಟಾಪಟಿಗೆ ಸಿಎಂ ಸಿದ್ದು ಖಡಕ್ ಕೌಂಟರ್. ಬಿಜೆಪಿಗೆ ತಿರುಗಿಸಿಕೊಟ್ಟಿದ್ದೇಗೆ ಗೊತ್ತಾ? ಒಂದು ಕಡೆ ಜಾತಿ ಜಟಾಪಟಿ ನಡೆಯುತ್ತಿದ್ರೆ ಮೊನ್ನೆ ಸಿಎಂ Siddaramaiah ಗದಗದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಈ ಬಗ್ಗೆ ಬಿಜೆಪಿ ನಾಯಕರಿಗೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಕರಾವಳಿ ಮತ್ತು ಮಂಗಳೂರಿನಲ್ಲಿ ಧರ್ಮದ ಹೆಸರಿನಲ್ಲಿ ಜೈಲಿಗೆ ಹೋದವರು, ಕೊಲೆ ಆದವರೆಲ್ಲ ಹಿಂದುಳಿದವರೇ ಆಗಿದ್ದಾರೆ ಅಂತೇಳಿ ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ ಹಿಂದುಳಿದ ಜಾತಿಯವರ ಮಕ್ಕಳೇ ಧರ್ಮದ ಹೆಸರಿನಲ್ಲಿ ಇನ್ನೂ ಎಷ್ಟು ವರ್ಷ ಬಲಿಯಾಗಬೇಕು ಅಂತೇಳಿ ಗಂಭೀರ ಪ್ರಶ್ನೆ ಎತ್ತಿದ್ದಾರೆ. ಅಸಮಾನತೆ, ಜಾತಿ ಶೋಷಣೆಯಿಂದ ಲಾಭ ಮಾಡಿಕೊಳ್ಳುತ್ತಿರುವವರು ಸಮಾಜದ ಬದಲಾವಣೆಗೆ ವಿರೋಧಿಸುತ್ತಿದ್ದಾರೆ. ಇವರು ಹಿಂದುಳಿದವರ ಮನೆಯ ಮಕ್ಕಳು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದೆ ಬರೋದನ್ನ ಸಹಿಸೋದಿಲ್ಲ. ಹೀಗಾಗಿ ದೇವರು ಧರ್ಮದ ಹೆಸರಿನಲ್ಲಿ ಹಿಂದುಳಿದ ಜಾತಿಗಳ ಮನೆಯ ಮಕ್ಕಳನ್ನೇ ಬಲಿಯಾಗುವಂತೆ ಮಾಡುತ್ತಿದ್ದಾರೆ. ಆದ್ದರಿಂದ ಹಿಂದುಳಿದವರ ಮಕ್ಕಳನ್ನ ಬಲಿ ಕೊಡುವವರ ಮಾತು ಕೇಳಿಸಿಕೊಂಡು ನಾವು ತಲೆ ಆಡಿಸುತ್ತಾ ಕೂರಬಾರ್ದು ಅಂತೇಳಿ ರಾಜ್ಯದ ಜನರಿಗೆ CM Siddaramaiah ಕರೆ ಕೊಟ್ಟಿದ್ದಾರೆ. ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋದು ಅಂಬೇಡ್ಕರ್ ಅವರು ಶೋಷಿತ ಹಿಂದುಳಿದ ಜಾತಿ ಸಮುದಾಯಗಳಿಗೆ ಕೊಟ್ಟ ಮಂತ್ರವಾಗಿದೆ. ಈ ಮೂರು ಮಂತ್ರಗಳ ಮೂಲಕ ಶೋಷಿತ ಜಾತಿ ಸಮುದಾಯಗಳು ಶಿಕ್ಷಣ ಪಡೆದು ದೊಡ್ಡ ಸಂಘಟನೆ ಮಾಡಿಕೊಳ್ಳುವ ಮೂಲಕ ಹೋರಾಟದ ಹಾದಿಯಲ್ಲಿ ತಮ್ಮ ಹಕ್ಕು ಮತ್ತು ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಜಾತಿ ವ್ಯವಸ್ಥೆಯಲ್ಲಿ ಜಾತಿ ಇರೋವರೆಗೂ ಸಮಾನತೆ ಬರೋದಿಲ್ಲ. ಇದಕ್ಕೆ ಶಿಕ್ಷಣ ಮತ್ತು ಸಂಘಟನೆಯೇ ಪರಿಹಾರ ಎಂದಿದ್ದಾರೆ. ಶಿಕ್ಷಣ ಅಂದರೆ ಪ್ರಗತಿಪರ ಮತ್ತು ವೈಜ್ಞಾನಿಕವಾದ ಹಾಗೂ ವಿಚಾರಶೀಲವಾದ ಶಿಕ್ಷಣ ಪಡೆಯಬೇಕು. ಈಗ ಶಿಕ್ಷಿತರು ಅಂತ ಹೇಳಿಕೊಳ್ಳುವ ವೈದ್ಯರು, ಇಂಜಿನಿಯರ್ಗಳು ಮೌಢ್ಯ ಕಂದಾಚಾರವನ್ನ ಪಾಲಿಸುತ್ತಿದ್ದಾರೆ. ಶಿಕ್ಷಿತರೇ ಹೆಚ್ಚು ಜಾತಿವಾದಿಗಳಾಗಿ ಸಮಾಜದ ಪ್ರಗತಿಗೆ ಅಡ್ಡಿಯಾಗಿದ್ದಾರೆ ಅಂತೇಳಿ CM Siddaramaiah ಕಿಡಿಕಾರಿದ್ದಾರೆ. ಸಹೋದರತ್ವ, ಸಮಾನತೆ ಮತ್ತು ಪರಧರ್ಮ ಸಹಿಷ್ಣುತೆ ನಮ್ಮ ಸಂವಿಧಾನ ನೀಡಿರುವ ಮಹೋನ್ನತ ಮೌಲ್ಯಗಳಾಗಿವೆ. ಈ ಮೌಲ್ಯಗಳೇ ಹಿಂದುಳಿದ ಜಾತಿ ಸಮುದಾಯಗಳಿಗೆ ದೊಡ್ಡ ಶಕ್ತಿಯಾಗಿದೆ ಅಂತೇಳಿದ್ದಾರೆ. ಇನ್ನ ನಾಡಹಬ್ಬ ದಸರಾ ಉದ್ಘಾಟನೆಗಾಗಿ ಈ ನಾಡಿಗೆ ಬೂಕರ್ ಪ್ರಶಸ್ತಿ ಮೂಲಕ ಘನತೆ ತಂದ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಆಹ್ವಾನಿಸಿದ್ವಿ. ಇದಕ್ಕೆ 2 ಬಾರಿ ಸಂಸದರಾಗಿ ಈಗ ಮಾಜಿಯಾಗಿರುವ ವ್ಯಕ್ತಿ ವಿರೋಧಿಸಿ ಸಣ್ಣತನವನ್ನ ತೋರಿಸಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಸಂವಿಧಾನದ ಮೌಲ್ಯವನ್ನ ಎತ್ತಿ ಹಿಡಿದಿದೆ ಅಂತೇಳಿ CM Siddaramaiah ಮೆಚ್ಚುಗೆ ಸೂಚಿಸಿದ್ದಾರೆ. ಅದೇನೇ ಇರ್ಲಿ, 2023ರ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು ಹಿಜಾಬ್, ಹಲಾಲ್, ಆಜಾನ್, ದೇಗುಲ, ಮಸೀದಿ ವಿಚಾರಗಳನ್ನಿಟ್ಟುಕೊಂಡು ಚುನಾವಣೆಗೆ ಹೋಗಿದ್ರು. ಆದ್ರೆ ಆಗ ಬಿಜೆಪಿಗೆ ರಾಜ್ಯದ ಜನ ತಕ್ಕ ತಿರುಗೇಟನ್ನ ಕೊಟ್ಟು ವಿಪಕ್ಷ ಸ್ಥಾನಕ್ಕೆ ತಳ್ಳಿದ್ದಾರೆ. ಈಗ ರಾಜ್ಯ ಸರ್ಕಾರದ ಮೇಲೆ ಹೇಗಾದ್ರೂ ಮಾಡಿ ಗೂಬೆ ಕೂರಿಸಲೇಬೇಕು ಅಂತೇಳಿ ಪಣ ತೊಟ್ಟಿರೋ ಬಿಜೆಪಿ ನಾಯಕರು ಜಾತಿ ಧರ್ಮದ ವಿಚಾರದಲ್ಲಿ CM Siddaramaiah ಮತ್ತು ಸರ್ಕಾರವನ್ನ ಟೀಕೆ ಮಾಡಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ನೋಡ್ತಿದ್ದಾರೆ. ಆದ್ರೆ ಅದು ನಿಜಕ್ಕೂ ವರ್ಕೌಟ್ ಆಗುತ್ತಾ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.